ಗಂಟುಗಳು ಡ್ಯಾಮೇಜ್ ಆಗ್ಲಿಕ್ಕೆ ಶುರು ಆಗುತ್ತೆ. ಬಟ್ ನಮ್ಮ ಕೂದಲು ಯಾವ ಥರ ಬಿಳಿ ಆಗುತ್ತೋ, ವಯಸ್ಸಾದ್ಮೇಲೆ ಗಂಟುಗಳು ಸೌದು ಹೋಗುತ್ತೆ ಸಹಜವಾಗಿ. ಮೂಳೆಗಳಲ್ಲಿ ವೀಕ್ನೆಸ್ ಆಗೋದು ಅಂದ್ರೆ ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೇವೆ. ಇಲ್ಲ ರಾತ್ರಿ ನಿದ್ದೆ ಚೆನ್ನಾಗಿ ಬರದೇ ಇರೋದು, ಇಲ್ಲ ಸ್ವಲ್ಪ ಕಾರು ಟೂ ವೀಲರ್ ಓಡಾಡಿದ್ರೆ ಕೈ ಕಾಲಲ್ಲಿ ನೋವು ಬರೋದು. ವಿಟಮಿನ್ ಡಿ ಕೊರತೆ ಈವನ್ ಯಂಗ್ ಪೀಪಲ್ ಅಲ್ಲೂ ಕಾಣ್ಕೊಳ್ತಾ ಇದೆ.
ಸರ್, ಈಗ ನಾವ್ ಇತ್ತೀಚೆಗೆ ಕಾಮನ್ ಆಗಿ ಕೇಳ್ತೀವಿ ಮೂಳೆ ಸವೆತ ಆಗತ್ತೆ ಅನ್ನುವಂಥದ್ದು. ಪರ್ಟಿಕ್ಯುಲರ್ ಆಗಿ ಇದೇ ಏಜ್ಗೆ ಅದು ಆಗತ್ತಾ ಹೇಗೆ, ಏನ್ ಕಾರಣ ಅದಕ್ಕೆ? ಸೊ ಏನಾದ್ರೂ ಸಮಸ್ಯೆ ಇದ್ದಂತಹ ವ್ಯಕ್ತಿಗಳಲ್ಲಿ ಕಾಣಿಸ್ಕೊಳ್ಳುತ್ತಾ ಹೇಗೆ?
ಸೊ ಈ ಮೂಳೆಗೆ ಸಂಬಂಧಪಟ್ಟಿರೋದು ಸೌದ್ ಹೋಗೋದು ಅಂತ ಕಾಮನ್ ಆಗಿ ನಾವು ಮಾತಾಡ್ತೇವಲ್ಲ, ಅದರಲ್ಲಿ ಎರಡು ಥರದ್ದು ಪ್ರಾಬ್ಲಮ್ಸ್ ಇರುತ್ತೆ. ಒಂದು ಸೌದ್ ಹೋಗೋದು ಅಂತಂದರೆ ವೇರ್ ಆ್ಯಂಡ್ ಟೇರ್, ಅಂದರೆ ವಯಸ್ಸಾಗ್ತಾ ಇದ್ದಂಗೆ ನಮ್ಮ ಗಂಟುಗಳಲ್ಲಿ ಗಂಟು ಮಧ್ಯೆ ಇರೋ ಮಾಂಸಖಂಡ ಮತ್ತು ಕಾರ್ಟಿಲೇಜ್ ಅಂತ ನಾವೇನು ಹೇಳ್ತೇವೆ, which is a smooth covering which prevents friction in the joint. ಈ ಕಾರ್ಟಿಲೇಜ್ ಲೇಯರು ಸೌದ್ ಹೋಗ್ಲಿಕ್ಕೆ ಶುರು ಆದಾಗ ಗಂಟುಗಳು ಡ್ಯಾಮೇಜ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಈ ನಾವು ಟಿಪಿಕಲಿ ನಾವು ಹೇಳಬೇಕು ಅಂತಂದರೆ, ನಾವು ನಮ್ಮ ಕಾರು ಇಲ್ಲ ಟೂ ವೀಲರ್ ಟೈರ್ ಯಾವ ಥರ ಸೌದು ಹೋಗುತ್ತೋ ಅದೇ ಥರ ನಮ್ಮ ಗಂಟುಗಳು ಸೌದು ಹೋಗುತ್ತೆ. ಇದು ಸೌದು ಹೋಗೋದು ಜನರಲಿ ವಯಸ್ಸಿಗೆ ಸಂಬಂಧಪಟ್ಟಿದ್ದು. ಎಲ್ಲರಲ್ಲೂ ವಯಸ್ಸಾದ್ಮೇಲೆ ಆಗತ್ತೆ ಅಂತಲ್ಲ, ಬಟ್ ನಮ್ಮ ಕೂದಲು ಯಾವ ಥರ ಬಿಳಿ ಆಗುತ್ತೋ ವಯಸ್ಸಾದ ಮೇಲೆ ಗಂಟುಗಳು ಸೌದು ಹೋಗುತ್ತೆ ಸಹಜವಾಗಿ. ಕೆಲವೊಬ್ಬರಲ್ಲಿ ಜಾಸ್ತಿ ಆಗ್ಬೋದು, ಕೆಲವೊಬ್ಬರಲ್ಲಿ ಚಿಕ್ಕ ವಯಸ್ಸಲ್ಲಿ ಆಗ್ಬೋದು, ಬಟ್ ಅದು ವಯಸ್ಸಿಗೆ ಸಂಬಂಧಪಟ್ಟು ಆಗುವಂಥ ತೊಂದರೆ. ಎರಡನೇ ಸಮಸ್ಯೆ ಮೂಳೆಗೆ ಸಂಬಂಧಪಟ್ಟಿರೋದು ಅಂದರೆ ಮೂಳೆಗಳಲ್ಲಿ ವೀಕ್ನೆಸ್ ಆಗೋದು, ಅಂದರೆ ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೇವೆ. ಈ ಆಸ್ಟಿಯೋಪೊರೋಸಿಸ್ ಅನ್ನೋದು ಒಂದು ಸ್ವಲ್ಪ ಅದ್ರದ್ದು ಸಿಂಪ್ಟಮ್ಸ್ ಸ್ವಲ್ಪ ವೇಗ ಆಗಿರುತ್ತೆ. ಅಂದರೆ ನಮ್ಮ ಗಂಟುಗಳಲ್ಲಿ ಬರಲ್ಲ, ಅದು ನಮ್ಮ ಎಲುಬುಗಳಲ್ಲಿ ಬರುತ್ತೆ. ಸೊ ಎಲುಬು ಮತ್ತು ಮಾಂಸಖಂಡದಲ್ಲಿ ಬರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಿರುವಂಥ ನೋವು ಸ್ವಲ್ಪ ಬೇಗ ಕಾಣಿಸ್ಕೊಳ್ಳಲ್ಲ. ಟಿಪಿಕಲಿ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನೋವು ಬರೋದು, ಇಲ್ಲ ಆಫೀಸಲ್ಲಿ ಕೆಲಸ ಮಾಡಿ ಬಂದ ತಕ್ಷಣ ಸಾಯಂಕಾಲ ಸುಸ್ತು ಅನ್ಸೋದು, ಇಲ್ಲ ರಾತ್ರಿ ನಿದ್ದೆ ಚೆನ್ನಾಗಿ ಬರದೇ ಇರೋದು, ಇಲ್ಲ ಸ್ವಲ್ಪ ಕಾರು ಟೂ ವೀಲರಲ್ಲಿ ಓಡಾಡಿದರೆ ಕೈ ಕಾಲಲ್ಲಿ ನೋವು ಬರೋದು. ಸೊ ಈ ಥರದ್ದು ವೇಗಾಗಿ ಸಿಂಪ್ಟಮ್ಸ್ ಬರುತ್ತೆ. ಈ ಆಸ್ಟಿಯೋಪೊರೋಸಿಸ್ ಅನ್ನೋದು ಈ ಬೋನು ಮತ್ತು ಮಸಲಲ್ಲಿ ಬರೋ ವೀಕ್ನೆಸ್ಸು, ಇದು ಒಂದು ಸ್ವಲ್ಪ ಇಂಡಿಯಾದಲ್ಲಿ ಎಸ್ಪೆಷಲಿ ಸ್ವಲ್ಪ ಕಾಮನ್ ಆಗಿ ಡಿಫ್ರೆಂಟ್ ಏಜ್ ಗ್ರೂಪ್ಸಲ್ಲಿ ಕಾಣ್ಕೊಳ್ಳುತ್ತೆ. ಏನಕ್ಕಂದರೆ ಒಂದು ನ್ಯೂಟ್ರಿಷನ್, ಈಗ ಕಾಮನ್ ಆಗಿ ನಮ್ಮ ನ್ಯೂಟ್ರಿಷನಲ್ ಹ್ಯಾಬಿಟ್ಸು ಸ್ವಲ್ಪ it is going a little wayward. So ಅದಕ್ಕೋಸ್ಕರ ಎಸ್ಪೆಷಲಿ ಕ್ಯಾಲ್ಶಿಯಮ್ಮು, ಪ್ರೋಟೀನು, ಈ ಪ್ರೋಟೀನ್ ಕನ್ಸಂಪ್ಷನ್ ಸ್ವಲ್ಪ ಕಡಿಮೆ ಆದಾಗ ಆಸ್ಟಿಯೋಪೊರೋಸಿಸ್ ಕಾಣ್ಕೊಳ್ಳುತ್ತೆ. ಎರಡನೇದು ವಿಟಮಿನ್ ಡಿ. ಈ ವಿಟಮಿನ್ ಡಿ ಅನ್ನೋದು ಇದು ಜನರಲಿ ಸನ್ಲೈಟಿಂದ ಬರುತ್ತೆ. ಆ್ಯಂಡ್ because we don't, ನಾವು ಸನ್ಲೈಟಿಗೆ ಹೋಗೋದು ಒಂದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಈ ವಿಟಮಿನ್ ಡಿದು ಕೊರತೆ ಈವನ್ ಯಂಗ್ ಪೀಪಲಲ್ಲೂ ಕಾಣ್ಕೊಳ್ತಾ ಇದೆ. ಮೂರನೇದು ಲ್ಯಾಕ್ ಆಫ್ ಎಕ್ಸಸೈಸ್, because ಎಲುಬು ಮತ್ತು ಮಾಂಸಖಂಡಗಳಿಗೆ ಶಕ್ತಿ ಬರಬೇಕು ಅಂದರೆ ನಾವು ಎಕ್ಸಸೈಸ್ ಮಾಡಬೇಕು. ಸೊ ಈ ಎಕ್ಸಸೈಸ್ ಒಂದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ Because of these three factors ಈ ಮೂಳೆಗಳಲ್ಲಿ ವೀಕ್ನೆಸ್ ಇರೋ ಆಸ್ಟಿಯೋಪೊರೋಸಿಸ್ ಅಂತ ನಾವೇನು ಹೇಳ್ತೇವೆ, ಇದು ಸ್ವಲ್ಪ ಯಂಗ್ ಪಾಪ್ಯುಲೇಷನಲ್ಲೂ ಕಾಣ್ತಾ ಇದೆ. ಮುಂಚೆ ಇದು ವಯಸ್ಸಾದವರಲ್ಲಿ ಕಾಣ್ತಾ ಇರೋದು, ಈಗ ಸ್ವಲ್ಪ ಯಂಗ್ ಪಾಪ್ಯುಲೇಷನಲ್ಲೂ ಕಾಣ್ತಾ ಇದೆ. ಸೊ ಈ ಎರಡು ಥರದ ಮೂಳೆಗಳ ಪ್ರಾಬ್ಲಮ್, ಒಂದು ಸೌದ್ ಹೋಗೋದು, ಇದು ಪ್ರೈಮರ್ಲಿ ಜಾಯಿಂಟಿಗೆ ಸಂಬಂಧಪಟ್ಟಿರೋದು, ವಯಸ್ಸಾದವ್ರಲ್ಲಿ ಕಾಣೋದು. ಇನ್ನೊಂದು ಆಸ್ಟಿಯೋಪೊರೋಸಿಸ್, which is weakness, ಇದು ಸ್ವಲ್ಪ ವೇಗ ಪ್ರೆಸೆಂಟ್ ಆಗೋದು. ಜನರಲಿ ಡಿಫ್ರೆಂಟ್ ಏಜ್ ಗ್ರೂಪ್ಸಲ್ಲಿ ಇತ್ತೀಚೆಗೆ it is visible.